ಆತುರತೆಯಿರದ ಸತತೋದ್ಯೋಗ ಸರ್ವಹಿತ ಭೂತದಾವೇಶವಾತುರತೆಯಾತ್ಮಕ್ಕೆ ಕಾತರನು ನೀನಾಗೆ ಮೂರನೆಯ ಸಹಭಾಗಿ ಪ್ರೀತನಾಗುವನೇನೋ Mankutimma.
ಸಂಸ್ಕೃತದಲ್ಲಿ ಒಂದು ಮಾತಿದೆ, ಸಹಸಾ ವಿದಧೀತನ ಕ್ರಿಯಾಮ್ ಅಂತ. ಅಂದರೆ ಎಲ್ಲದನ್ನು ಕೂಡ ಆತುರದಲ್ಲಿ ಮಾಡಬಾರ್ದು, ಯೋಚಿಸಿ ನಿಧಾನವಾಗಿ ಚಲಿಸಿ ಮಾಡಬೇಕು ಅಂತ. ಆದರೆ ಇವತ್ತಿನ ಈ ಫಾಸ್ಟ್ ಪ್ರಪಂಚದಲ್ಲಿ ಇದು ಸಾಧ್ಯನಾ ಅಂತಂದರೆ ಸ್ವಲ್ಪ ಕಷ್ಟನೇ. ಆದರೆ ಈ ಆತುರದಲ್ಲಿ ತಗೊಂಡಂಥ ಯಾವ ತೀರ್ಮಾನವೂ ಕೂಡ ಅದು ನಮಗೆ ಸರಿಯಾದ ದಾರಿನಲ್ಲಿ ಹೋಗಲ್ಲ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಈಗ ಭಸ್ಮಾಸುರ ಅವನು ವರ ಕೇಳ್ತಾನೆ, ಆಮೇಲಿಂದ ಅದನ್ನು ಟೆಸ್ಟ್ ಮಾಡಬೇಕು ಅಂತ ಹೇಳಿ ಶಿವನ ಮೇಲೆ ಟೆಸ್ಟ್ ಮಾಡೋಕ್ಕೆ ಹೋಗ್ತಾನೆ, ಆಮೇಲೆ ಅವನೇ ಸುಟ್ಟು ಬೂದಿ ಆಗ್ತಾನೆ. ಮತ್ತು ಇದು ಪಾಂಡವರನ್ನು ಸಾಯಿಸಬೇಕು ಅಂತ ಹೇಳಿ ಅಶ್ವತ್ಥಾಮ ಮಲಗಿದ್ದಂಥ ದ್ರೌಪದಿ ಮಕ್ಕಳನ್ನ ಸಾಯಿಸ್ಬಿಡ್ತಾನೆ. ಹೀಗೆ ಯಾವ್ಯಾವುದು ನಾವು ಅವಸರದಲ್ಲಿ ಮಾಡ್ತೀವೋ ಅದು ಯಾವುದು ಕೂಡ ಸರಿಯಾದ ಒಂದು ಇದಕ್ಕೆ ತಗೊಂಡು ಹೋಗಲ್ಲ, ಫಲಿತಾಂಶ ಸಿಗಲ್ಲ ನಮಗೆ ಅಂತ. ಅದು ಯಾಕೆ ಅಂತಂದರೆ ಆ ಆತುರದಲ್ಲಿ ತಗೊಂಡಂಥ ಯಾವುದೇ ನಿರ್ಧಾರ ಆಗಲಿ ಅದು ದೈವಕ್ಕೆ ಇಷ್ಟ ಆಗಿರಲ್ಲ. ದೈವ ಸಂಕಲ್ಪ ಇಲ್ಲದೆ ಯಾವುದು ಕೂಡ ಫಲಿಸೋದಿಲ್ಲ ಅನ್ನೋದು ನಮಗೆಲ್ರಿಗೂ ಗೊತ್ತೇ ಇದೆ. ಸೊ ಆ ದೈವ ಸಂಕಲ್ಪ ಇರಬೇಕು ಅಂತಂದರೆ ನಾವು ನಿಧಾನವಾಗಿ ತಾಳ್ಮೆಯಿಂದ ವಿಚಾರ ಮಾಡಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಕು. ಅದು ತಗೊಳ್ಳದೇ ಇದ್ದರೆ ಆ ದೈವ ಮೆಚ್ಚುವಂಥ ಕೆಲಸ ಅಲ್ಲ. ಒಂಥರ ಮೈ ಮೇಲೆ ದೆವ್ವ ಬಂದಂತೆ ನೀನು ಜೀವನ ನಡೆಸಬೇಡ ಅಂತ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ದೆವ್ವ ಬಂದಂತೆ ಅಂದರೆ ಏನೋ ನನಗೇನೋ ಭೂತ ಬಂದು ಏನೋ ಆಗ್ಬಿಟ್ಟಿದೆ, ನಾನು ಎಲ್ಲ ಮಾಡಬೇಕು, ಅದು ಮಾಡ್ಬೇಕು ಇದು ಮಾಡಬೇಕು ಅಂತ ಮಾಡಿದ್ರೆ ಪ್ರಯೋಜನ ಆಗಲ್ಲ. ದೈವ ಮೆಚ್ಚುವಂಥ ಕೆಲಸ ಏನು? ತಾಳ್ಮೆಯಿಂದ ಸಮಾಧಾನದಿಂದ ಕೆಲಸ ಮಾಡೋದು. ಇದನ್ನು ಮಾಡಿದ್ರೆ ನಮ್ಮ ಜೀವನ ಇನ್ನೂ ಮುಂದಕ್ಕೆ ಹೋಗುತ್ತೆ. Slow and steady wins the race ಅಂತ. ನಮಸ್ಕಾರಗಳು.
ನಮಸ್ಕಾರಗಳು.